ಅವ್ರಿಗೆ ಫುಲ್ಲು ಗಂಟ್ಲೆಲ್ಲ ನೋವು ಮತ್ತು ಪೇಯ್ನ್ ಜಾಸ್ತಿ ಆಯಿತು. ಇವ್ರು ಅದೇ ಸ್ಮೋಕ್ ಮಾಡ್ತಿದ್ರಲ್ಲ, ಅದರಿಂದ ಇವ್ರಿಗೆ ಬಂದಿರೋದಷ್ಟೆ. ಅಲ್ಲಿ ಹೋಗಿ ಎಲ್ಲ ಇದು ಮಾಡಿಸಿದ್ಕೆ ಅವ್ರೇನು ಮಾಡಿದ್ರು, ಸರ್ಜರಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ನಾವು ಆಯುರ್ವೇದ ಹೋಗೋಣ ಅಂದ್ಬಿಟ್ಟೇ ಇಲ್ಲಿಗೆ ಬಂದಿದ್ದು ಫಸ್ಟ್ ಸ್ಟಾರ್ಟಿಂಗೇ. ಆಮೇಲೆ ಪೇಯ್ನ್ ಎಲ್ಲ ಕಡಿಮೆ ಆಯಿತು, ಸ್ವಲ್ಪ ಚೆನ್ನಾಗಿ ನಿದ್ದೆ ಎಲ್ಲ ಮಾಡಿದ್ರು. ಊಟ ತಿನ್ನೋಕ್ಕಾಗ್ತಾ ಇರಲಿಲ್ಲ ಅವ್ರಿಗೆ, ಊಟ ಎಲ್ಲ ಚೆನ್ನಾಗಿ ತಿಂತಾ ಇದ್ದಾರೆ. ನಮಸ್ಕಾರ, ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ. ನಾವು ರಾಮನಗರ ಮೇಡಮ್. ನಮ್ಮ ತಂದೆ MG Timmegowda ಅಂತ. ನಮ್ಮ ರಾಮನಗರ ಡಿಸ್ಟಿಕ್ಕು, ಮಾಗಡಿ ತಾಲೂಕು, ಮತ್ತಿಕೆರೆ. ನಮಗೆ ಒಂದು 6 ಮಂತ್ ಬ್ಯಾಕಲ್ಲಿ ಗೊತ್ತಾಗ್ತದೆ ಅವ್ರಿಗೆ ಫುಲ್ಲು ಗಂಟ್ಲೆಲ್ಲ ನೋವು ಮತ್ತು ಪೇಯ್ನ್ ಜಾಸ್ತಿ ಆಯಿತು. ಆ ಟೈಮಲ್ಲಿ ಚೆಕ್ ಮಾಡ್ಸೋಕೆ ಕರ್ಕೊಂಡೋದ್ವಿ ಅಲ್ಲಿ ನಿಯರೆಸ್ಟು ರಾಮನಗರ ಹಾಸ್ಪಿಟ್ಲಲ್ಲಿ. ಅವರು ಕ್ಯಾನ್ಸರ್ ಇದೆ ಅಂತ ಹೇಳಿದ್ರು. ಮತ್ತು ನಾವೆಲ್ಲ ಹಾಸ್ಪಿಟ್ಲನ್ನು ಬೆಂಗಳೂರಲ್ಲಿ ಎಲ್ಲ ಬರ್ಕೊಟ್ಟಿದ್ರು. ಅಲ್ಲಿ ಹೋಗಿ ಎಲ್ಲ ಇದು ಮಾಡಿಸಿದ್ಕೆ ಅವ್ರೇನು ಮಾಡಿದ್ರು, ಸರ್ಜರಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಮತ್ತು ಅದು ಏನು ಇದರಲ್ಲಿ ಲೇಸರಲ್ಲಿ ಶೂಟ್ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ಇವ್ರ ಏಜ್ ಜಾಸ್ತಿ ಆಗಿರೋದ್ರಿಂದ ಅದೆಲ್ಲ ಬೇಡ, ಏನಕ್ಕೆ ಸುಮ್ಮನೆ ಏಜ್ ಆಗಿದೆ ತಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಏನು ಮಾಡಿದ್ವಿ, ಬೇರೆ ಆಪ್ಷನ್ ಏನು ಮಾಡೋದು ಅಂದ್ಬಿಟ್ಟು ನಾನು ಸುಮಾರು ಈ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮದೆಲ್ಲ ನೋಡ್ತಾ ಇದ್ದೆ. ಆಮೇಲೆ ನೋಡೋಣ ಇಲ್ಲಿಗೆ ಬಂದು ಒಂದ್ಸಲ ಚೆಕ್ ಮಾಡ್ಸೋಣ ಅಂದ್ಬಿಟ್ಟು ಕರ್ಕೊಂಬಂದ್ವಿ. ಫಸ್ಟ್ ಸ್ಟಾರ್ಟಿಂಗು ಕರ್ಕೊಂಬಂದು ಎಲ್ಲ ಚೆಕ್ ಮಾಡಿಸೆಲ್ಲ ಇದು ಮಾಡಿಸಿದ್ವಿ. ಕರ್ಕೊಂಬಂದು ಮಾಡಿಸಿದ್ಮೇಲೆ ಅವ್ರಿಗೆ ತಗೊಂಡ್ಮೇಲೆ ಸ್ವಲ್ಪ ದಿವಸ 1 ವೀಕು 1 ಮಂತಲ್ಲೇ ಪೇಯ್ನ್ ಎಲ್ಲ ಕಮ್ಮಿ ಆಯ್ತು. ತುಂಬ ಪೇಯ್ನ್ ಇತ್ತು ಅವ್ರಿಗೆ, ನಿದ್ದೆನೇ ಮಾಡ್ತಾ ಇರಲಿಲ್ಲ. ನೈಟೆಲ್ಲ ಒಬ್ಬೊಬ್ಬರೇ ಓಡಾಡ್ತಾ ಇದ್ರು, ನೈಟೆಲ್ಲ ಎದ್ದು ನಿದ್ದೆನೇ ಮಾಡೋಕ್ಕಾಗ್ತಾ ಇರಲಿಲ್ಲ, ನಿದ್ದೆ ಮಾಡ್ತಿರ್ಲಿಲ್ಲ. ಆಮೇಲೆ ಪೇಯ್ನ್ ಎಲ್ಲ ಕಡಿಮೆ ಆಯಿತು, ಸ್ವಲ್ಪ ಚೆನ್ನಾಗಿ ನಿದ್ದೆ ಎಲ್ಲ ಮಾಡಿದ್ರು. ಊಟ ತಿನ್ನೋಕ್ಕಾಗ್ತಾ ಇರಲಿಲ್ಲ ಅವ್ರಿಗೆ, ಊಟ ಎಲ್ಲ ಚೆನ್ನಾಗಿ ತಿಂತಾ ಇದ್ದಾರೆ. ಅದ್ರದ್ದೆಲ್ಲ ಏನು ಸಮಸ್ಯೆ ಇಲ್ಲ. ಅದೇ ಸ್ವಲ್ಪ ನಾಲ್ಗೆ ತೊದಲುತ್ತಾ ಇದೆ, ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅವ್ರಿಗೆ. ಅದಕ್ಕೆ ಅದೊಂದು ಸಮಸ್ಯೆ ಇದೆ ಅಷ್ಟೇ, ಇನ್ನೇನು ಬೇರೆ ಇಲ್ಲ. ಪರವಾಗಿಲ್ಲ, ಚೆನ್ನಾಗಿದ್ದಾರೆ ಇವಾಗ. ಅದು ಗಂಟ್ಲು ಕ್ಯಾನ್ಸರ್ ಅಂತ ಹೇಳಿದ್ರು. ಇದು ಸ್ಮೋಕು ಡ್ರಿಂಕ್ಸ್ ಎಲ್ಲ ಮಾಡ್ತಾಯಿದ್ರು, ಆದ್ರಿಂದ ಸ್ಮೋಕ್ ಜಾಸ್ತಿ ಮಾಡಿ ಅದು ಆ ಥರ ಕ್ಯಾನ್ಸರ್ ಆಗಿದೆ ಅಂತ ಹೇಳಿದರು. ಇಲ್ಲ ಮೇಡಮ್, ಟ್ರೀಟ್ಮೆಂಟ್ ನಾವು ಬೇರೆ ಕಡೆ ಎಲ್ಲೂ ಹೋಗಲಿಲ್ಲ. ಅದು ಡಾಕ್ಟ್ರ್ ಹೇಳಿದ್ಮೇಲೆ ನಾವು ಅಲ್ಲಿ ಬೇಡ ಅಂತಲೇ ನಾನು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಿಮ್ದು ನೋಡಿದ್ಮೇಲೆ ನಾವು ಆಯುರ್ವೇದ ಹೋಗೋಣ ಅಂದ್ಬಿಟ್ಟೇ ಇಲ್ಲಿಗೆ ಬಂದಿದ್ದು ಫಸ್ಟ್ ಸ್ಟಾರ್ಟಿಂಗೇ. ಎಲ್ಲ ಸ್ಟಾಪ್ ಮಾಡಿಬಿಟ್ರು. ಇಲ್ಲಿ ಬಂದು ಎಲ್ಲ ಆದಮೇಲೆ ಅದಾದಮೇಲೆ ಪೇಯ್ನ್ ಎಲ್ಲ ಸ್ಟಾರ್ಟ್ ಆಗಿ ಇದಾದಮೇಲೆ ಆವಾಗಿಂದ ಫುಲ್ ಸ್ಟಾಪ್ ಮಾಡಿದ್ದಾರೆ. ಯಾವುದು ಇವತ್ತಿನವರೆಗೂ ಏನು ತೊಗೊಂಡಿಲ್ಲ, ಏನು ಮಾಡ್ತಾಯಿಲ್ಲ. ಹೇಳಿದ್ವಿ. ಆಮೇಲೆ ಅವರು ಅದೇ ಬೇರೆ ಕಡೆ ಟ್ರೀಟ್ಮೆಂಟ್ ಕೊಡ್ಸೋಣ ಅಂತ ಲೇಸರು ಇದು ಮಾಡೋಣ ಅಂತ ಮಾಡಿದ್ವಿ, ಆಗಲ್ಲ ಅಂತ ಅಂದ್ರು. ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ, ಅದೆಲ್ಲ ಪೇಯ್ನ್ ಆಗಲ್ಲ ಅಂತ ಹೇಳಿದ್ಮೇಲೆ ಆಮೇಲೆ ಇಲ್ಲಿ ಕರ್ಕೊಂಡು. ಇಲ್ಲ ಮೇಡಮ್, ನಮ್ಗೆ ಯಾರಿಗೂ ಏನು ಬೇರೆ ಏನಿರಲಿಲ್ಲ. ಅದು ಬಂದಿರೋದು ಏನಂದರೆ ಅದೇ ಸ್ಮೋಕಿಂದ ಆ ಥರ ಇದರಿಂದ ಬಂದಿರೋದಷ್ಟೇ. ನಮ್ಮ ಜೀನ್ಸಲ್ಲಿ ನಮ್ಮ ತಾತ ಅವ್ರಿಗೆ, ಅಜ್ಜಿ ಅವ್ರಿಗೆ ಬೇರೆ ಯಾರಿಗೂ ಇಲ್ಲ. ನಮ್ಮ ಇದರಲ್ಲಿ ಆ ಫ್ಯಾಮಿಲಿಲಿ ಯಾರಿಗೂ ಇಲ್ವೇ ಇಲ್ಲ. ಇವರು ಅದೇ ಇವರು ನಮ್ಮ ದೊಡ್ಡಪ್ಪ ಅವರೇ ಇದ್ದಾರೆ, ಅವರು ಇವ್ರಿಗಿಂತ ಏನು ಸ್ವಲ್ಪ ಏಜ್ ಆಗಿದೆ ಅವ್ರಿಗೆ ಎಲ್ಲ ಜಾಸ್ತಿ, ಅವರೆಲ್ಲ ಚೆನ್ನಾಗಿದ್ದಾರೆ. ಇವ್ರು ಅದೇ ಸ್ಮೋಕ್ ಮಾಡ್ತಿದ್ರಲ್ಲ, ಅದರಿಂದ ಇವ್ರಿಗೆ ಬಂದಿರೋದಷ್ಟೇ. ಮೇಡಮ್ 6 ಮಂತ್ ಆಯ್ತು. 2 ಸಲ ಬಂದು ತೊಗೊಂಡೋದ್ವಿ. ಫಸ್ಟ್ ಒಂದ್ಸಲ, ಎರಡು ಸಲ, ಇದು ಮೂರನೇ 6 ಮಂತ್ ಬೆಟರ್ ಅನಿಸ್ತಾ ಇದೆ ಇವಾಗ. ಅದೇ ಮೊದಲು ಪೇಯ್ನು, ಮುಂದೆ ನಿದ್ದೆ ಮಾಡ್ತಿರ್ಲಿಲ್ಲ, ತುಂಬ ಇದಾಗ್ತಿದೆ. ಆಮೇಲೆ ಊಟ ತಿಂಡಿ ಎಲ್ಲ ತಿಂತಾ ಇರಲಿಲ್ಲ, ಏನು ತಿಂತಾನೆ ಇರಲಿಲ್ಲ ಸರಿಯಾಗಿ. ಆ ಥರ ಸ್ವಲ್ಪ ಫುಲ್ ವೀಕ್ ಆಗ್ಬಿಟ್ಟಿದ್ರು, ಆಗ್ತಾನೆ ಆಗೋದೇ ಇಲ್ಲ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಇವಾಗ ಇದು ಟ್ಯಾಬ್ಲೆಟ್ ಇದೆಲ್ಲ ತಗೊಂಡು ಇದನ್ನೆಲ್ಲ ಇದು ಮಾಡಿದ್ಮೇಲೆ ಇಲ್ಲಿ ಬಂದ್ಮೇಲೆ ಚೆನ್ನಾಗಿದ್ದಾರೆ, ಓಡಾಡ್ತಾರೆ, ಬರ್ತಾರೆ, ಎಲ್ಲ ಕಡೆ ಇದು ಮಾಡ್ತಾರೆ, ಓಡಾಡ್ತಾರೆ, ಎಲ್ಲ ಮಾಡ್ತಾರೆ, ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಪೇಯ್ನ್ ಇಲ್ಲ. ಅದೇ ಸ್ವಲ್ಪ ಮಾತೆಲ್ಲ ತೊದಲುತ್ತಾ ಇದೆ, ಅದನ್ನ ನೋಡ್ಬೇಕಾದ್ರೆ. ಅದೇ ಡಾಕ್ಟ್ರು ಒಂದು ಪೆಟ್ ಸ್ಕ್ಯಾನ್ ಯಾವುದೋ ಇದು ಒಂದು ಸ್ಕ್ಯಾನ್ ಅಂತ ಹೇಳಿದ್ದಾರೆ, ಅದೊಂದು ಸ್ಕ್ಯಾನ್ ಮಾಡಿಸ್ಕೊಂಬನ್ನಿ ಅಂತ ಹೇಳಿದ್ದಾರೆ, ಅದನ್ನ ನೋಡ್ಬೇಕು. ಅದೇ ಮುಂದಿನ ಸಲ ಬಂದ್ಬೇಕಾದ್ರೆ ಮಾಡಿಸ್ಕೊಂಬನ್ನಿ, ಇಲ್ಲಾಂದ್ರೆ ಅದು ರಿಪೋರ್ಟ್ ಕಳಿಸಿ ಮಾಡಿಸ್ಬಿಟ್ಟು ನಾವು ಬೇರೆ ಏನು ಇದು ಮಾಡ್ಬೇಕಂತ ಹೇಳಿದ್ದಾರೆ. ಪೇಯ್ನ್ ಎಲ್ಲ ಏನಿಲ್ಲ, ನೋವೆಲ್ಲ ಏನಿಲ್ಲ, ಈಗ ಆರಾಮಾಗಿದ್ದಾರೆ, ನೋ ಪ್ರಾಬ್ಲಮ್. ಅದಕ್ಕೆ ಅವ್ರು ಹಂಗೂ ಒಂದು ಟ್ಯಾಬ್ಲೆಟ್ ನಿಲ್ಸ್ಬಿಡ್ತೀನಿ ಅಂತ ಇದ್ರು, ಈಗ ಏನು ಇಲ್ವೋ ಅಲ್ಲ ನಿಲ್ಸ್ಬಿಡ್ತೀನಿ ಅಂತ, ಬೇಡ ಕಂಟಿನ್ಯೂ ಮಾಡೋಣ ಅಂತಾನೆ ಇದು ಮಾಡಿಸ್ತಾ ಇದ್ವಿ. ಸುಮ್ಮನೆ ಈಗ ಸಡನ್ ಆಗಿ ನಿಲ್ಸ್ಬಿಟ್ಟು ನಾವು ಮತ್ತೆ ಈಗ ಜಾಸ್ತಿ ಆದ್ರೆ ಏನು ಮಾಡೋದು ಅಂದ್ಬಿಟ್ಟು ಅದಕ್ಕೆ ಬೇಡ ಇದು ಕಂಟಿನ್ಯೂ ಮಾಡೋಣ ಅಂತ ಹೇಳಿದ್ವಿ. ಮಾಡಿಬಿಟ್ಟು ಆಮೇಲೆ ನಾವು ಇದು ಮಾಡ್ತೀವಿ. Okay, thank you.